ಈ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ.
ಬೆಳಗಿನ ಹೊತ್ತಿನಲ್ಲಿ ರಾಧಿಕಾ ನದಿಯಲ್ಲಿ ನೀರು ತುಂಬಲು ಹೋಗುತ್ತಾಳೆ. ಅಲ್ಲಿ ಅರ್ಜುನ್ ಹಸುಗಳನ್ನು ಕರೆದೊಯ್ಯುತ್ತಿರುತ್ತಾನೆ. ಕಣ್ಣೊಂದು ಕಣ್ಣಿಗೆ ತಾಕುತ್ತದೆ. ಇಬ್ಬರ ಹೃದಯದಲ್ಲಿ ಮೊದಲ ಕಿರಣದಂತೆ ಪ್ರೀತಿಯ ಹೊನಲು ಹೊಳೆಯುತ್ತದೆ.
ಹಳ್ಳಿಯ ಹಬ್ಬ, ಮೇಳ, ಜನಪದ ನೃತ್ಯ, ಚೌಕಾಭರಣದ ಬೆಳಕು. ಜನಸಂದಣಿಯಲ್ಲಿ ಅರ್ಜುನ್ ಮತ್ತು ರಾಧಿಕಾ ಇಬ್ಬರೂ ಗುಪ್ತವಾಗಿ ಭೇಟಿಯಾಗುತ್ತಾರೆ. ಹೂವಿನ ಹಾರ ಕೊಡುವಾಗ ರಾಧಿಕಾ ನಾಚಿಕೆಯಿಂದ ಕಣ್ಣು ತಗ್ಗಿಸುತ್ತಾಳೆ.
ಅರ್ಜುನ್ ತನ್ನ ಕನಸು ಹೇಳುತ್ತಾನೆ, ಒಮ್ಮೆ ನಾನು ದೊಡ್ಡ ರೈತನಾಗಿ ಈ ಹಳ್ಳಿಗೆ ಹೆಮ್ಮೆ ತರುವೆ. ರಾಧಿಕಾ ಪ್ರೋತ್ಸಾಹಿಸುತ್ತಾಳೆ, ನಿನ್ನ ಕನಸು ನನಗೂ ಕನಸು. ಇವರ ಬಾಂಧವ್ಯ ಇನ್ನಷ್ಟು ಗಾಢವಾಗುತ್ತದೆ.
ಹಳ್ಳಿಯಲ್ಲಿ ಗಲಾಟೆ, ಕಾಡುಮೃಗ ಹೊಲಗಳನ್ನ ನಾಶ ಮಾಡುತ್ತದೆ. ಅರ್ಜುನ್ ಧೈರ್ಯದಿಂದ ಹಳ್ಳಿಗರ ಜೊತೆ ಹೋರಾಡಿ ಹೊಲವನ್ನ ರಕ್ಷಿಸುತ್ತಾನೆ. ರಾಧಿಕಾ ಅವನ ಧೈರ್ಯ ನೋಡಿ ಮನದಾಳದಿಂದ ಪ್ರೀತಿಯನ್ನು ಒಪ್ಪಿಕೊಳ್ಳುತ್ತಾಳೆ.
ನದಿ ತೀರದಲ್ಲಿ ಇಬ್ಬರು ಒಟ್ಟಿಗೆ ಕುಳಿತು ಕನಸುಗಳ ಬಗ್ಗೆ ಮಾತನಾಡುತ್ತಾರೆ. ನಮ್ಮ ಪ್ರೀತಿ ಈ ನದಿಯಂತೆ ಹರಿಯಬೇಕು. ಹೌದು, ಇದು ಜೀವವಿಡೀ ಜೊತೆಯಾಗಿರಲಿ. ಇಬ್ಬರು ಹೃದಯ ಹೃದಯವನ್ನು ಒಗ್ಗಿಸುತ್ತಾರೆ.
ಹಳ್ಳಿಯ ಹಿರಿಯರು ಇವರ ಪ್ರೀತಿಯನ್ನು ಒಪ್ಪಿ ಹಬ್ಬದಂತೆ ಮದುವೆ ಮಾಡುತ್ತಾರೆ. ಸಂಗೀತ, ನೃತ್ಯ, ಸಂತೋಷ. ಕಥೆ ಕೊನೆಯಲ್ಲಿ ಕಾಡಿನ ಮಧ್ಯದ ಆ ಹಳ್ಳಿ ಪ್ರೀತಿಯ ಸಾಕ್ಷಿಯಾಗುತ್ತದೆ.
ಈ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ.